Hello friends, welcome back to GRUHINIYA KALIKE. Friends, ಇದನ್ನು ನಾನು ಕಲ್ಲು ಸಕ್ಕರೆಯ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತೀನಿ. ಕಲ್ಲು ಸಕ್ಕರೆನ ನಾವು ಪ್ರತಿನಿತ್ಯ ಬಳಸೋದ್ರಿಂದ ಅದರಿಂದ ನಮ್ಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟ್ ಆಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಕಲ್ಲು ಸಕ್ಕರೆಯ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತೆ ಕಲ್ಲು ಸಕ್ಕರೆ. ಹೌದು, ಸಾಕಷ್ಟು ಮಂದಿ ಜನರಲ್ಲಿ ಹೆಚ್ಚಾಗಿ ರಕ್ತನೇ ಇರೋದಿಲ್ಲ, ಕಬ್ಬಿಣಾಂಶ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಕಲ್ಲು ಸಕ್ಕರೆಯನ್ನು ಬಳಸೋದ್ರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚುತ್ತದೆ, ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತೆ, ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದು ರಕ್ತಹೀನತೆ, ಆಲಸ್ಯ, ಆಯಾಸ ಹಾಗೂ ತಲೆ ತಿರುಗುವಿಕೆಯಂತಹ ಕಾಯಿಲೆಗಳನ್ನು ನಾವು ಉಂಟಾಗೋದಿಲ್ಲ. ಅಂದರೆ ಇದನ್ನು ತಿಂತಾ ಬಂದರೆ ಇದೆಲ್ಲ ಪ್ರಾಬ್ಲಮ್ ಸಹ ಸಾಲ್ವ್ ಆಗುತ್ತೆ. ದೇಹದ ಒಂದು ಶಕ್ತಿಯನ್ನು ಹೆಚ್ಚಿಸುತ್ತೆ ಕಲ್ಲು ಸಕ್ಕರೆ. ಹೌದು, ಬಾಯಿಗೆ ರುಚಿಕರ ನೀಡೋದಲ್ದಲೆ ಕಲ್ಲು ಸಕ್ಕರೆನ ನಾವು ತಿಂತಾ ಬಂದರೆ ನಮ್ಮ ದೇಹವನ್ನು ಸದೃಢಗೊಳಿಸ್ಕೋಬಹುದು, ಅಂದರೆ ಶಕ್ತಿಯುತವಾಗಿ ಇಟ್ಕೋಬಹುದು. ಎಷ್ಟೇ ಕೆಲಸ ಮಾಡಿದರೂ ಚೈತನ್ಯದಿಂದ ಇರಬಹುದು, ಮನಸ್ಸನ್ನು ಸಹ ಉಲ್ಲಾಸಗೊಳಿಸ್ಕೊಂಡು ಇರಬಹುದು. ಇನ್ನು ಮೂಗಿನ ರಕ್ತಸ್ರಾವಕ್ಕೆ ಪರಿಹಾರ ಕಲ್ಲು ಸಕ್ಕರೆ. ಕೆಲವರಿಗೆ ಮೂಗಿನಲ್ಲಿ ರಕ್ತಸ್ರಾವವಾಗುತ್ತದೆ, ಅವರು ಕಲ್ಲು ಸಕ್ಕರೆಯನ್ನು ಆಗಾಗ್ಗೆ ಬಳಸೋದ್ರಿಂದ ತಕ್ಷಣವೇ ಈ ಸಮಸ್ಯೆಯಿಂದ ಪರಿಹಾರವನ್ನು ಪಡ್ಕೋಬಹುದು. ಇನ್ನು ಜೀರ್ಣಕ್ರಿಯೆಗೆ ಸಹಕಾರಿ ಕಲ್ಲು ಸಕ್ಕರೆ. ಅಜೀರ್ಣ ಹಾಗೂ ಮಲಬದ್ಧತೆಯಿಂದ ಬಳಲುತ್ತಿರುವ ಸಂಖ್ಯೆ ಹೆಚ್ಚುತ್ತಿದೆ, ಆದರೆ ಹಾಗಾಗಿ ಕಲ್ಲು ಸಕ್ಕರೆ ಬಳಸಿದರೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಹಾಗಾಗಿ ನೀವು ಪ್ರತಿನಿತ್ಯ ಕಲ್ಲು ಸಕ್ಕರೆ ತಿನ್ನೋದ್ರಿಂದ ನಿಮಗೆ ಈ ಪ್ರಾಬ್ಲಮಿಂದ ಕ್ಯೂರ್ ಮಾಡ್ಕೋಬಹುದು. ಕೆಮ್ಮು ಹಾಗೂ ಶೀತಕ್ಕೆ ಕಲ್ಲು ಸಕ್ಕರೆ. ಕರಿಮೆಣಸಿನ ಪುಡಿ, ಜೇನುತುಪ್ಪ ಮತ್ತು ಹರಳೆಣ್ಣೆ ಪುಡಿಯನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಪೇಸ್ಟ್ ತಯಾರಿಸಿ ರಾತ್ರಿ ಹೊತ್ತು ತಿನ್ನಬೇಕು. ಕರಿಮೆಣಸಿನ ಪುಡಿ ಮತ್ತು ಕಲ್ಲು ಸಕ್ಕರೆ ಪುಡಿಯನ್ನು ಬೆಚ್ಚಗಿನ ನೀರಿನಲ್ಲಿ ಬೆರೆಸಿ ಬೆಳಗ್ಗೆ ಕುಡಿಯೋದ್ರಿಂದ ಸಹ ಆರೋಗ್ಯ ಸುಧಾರಿಸುತ್ತೆ. ಹಾಗೆಯೇ ವಾಲ್ನಟ್ಸ್ ಹಾಗೂ ಕಲ್ಲು ಸಕ್ಕರೆಯನ್ನು ಒಟ್ಟಾಗಿ ತಿನ್ನೋದ್ರಿಂದ ಮೆದುಳಿಗೂ ಸಹ ತುಂಬಾ ಶಕ್ತಿಯುತವಾಗಿ ಇರುತ್ತೆ. ಇನ್ನು ಸೋಂಪು ಕಾಳು ಹಾಗೂ ಕಲ್ಲು ಸಕ್ಕರೆಯ ಸೇವನೆಯು ಕಣ್ಣುಗಳ ದೃಷ್ಟಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಬಾಯಿ ಹುಣ್ಣಿಗೆ ಕಲ್ಲು ಸಕ್ಕರೆ ಹಾಗೂ ಜೀರಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಧ್ವನಿ ಹೊಡೆದಾಗ ಒಣಶುಂಠಿ ಕಲ್ಲು ಸಕ್ಕರೆ ಪುಡಿ ಮಾಡಿ ಸೇವನೆ ಮಾಡ್ತಾ ಬಂದರೆ ಧ್ವನಿ ಅಂದರೆ ಕೆಲವರಿಗೆ ವಾಯ್ಸ್ ಹೋಗಿರುತ್ತಲ್ಲ, ಕೋಲ್ಡ್ ಆಗಿ ಗಂಟ್ಲು ನೋವಾಗಿ, ಆ ಥರ ಆದಾಗ ಒಣಶುಂಠಿ ಹಾಗೂ ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡ್ತಾ ಬಂದರೆ ವಾಯ್ಸ್ ರಿಪೀಟ್ ಅವರಿಗೆ ಮತ್ತೆ ಬರಕಳಿಸುತ್ತೆ. ಇನ್ನು ಬಿಳಿ ಈರುಳ್ಳಿ ರಸದಲ್ಲಿ ಕಲ್ಲು ಸಕ್ಕರೆಯನ್ನು ಸೇರಿಸಿ ಕುಡಿದರೆ ಕಿಡ್ನಿ ಸ್ಟೋನ್ ಕರಗಿಸಲು ಸಹ ಸಹಾಯವನ್ನು ಮಾಡುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇತ್ತೀಚಿನ ದಿನದಲ್ಲಿ ಎಲ್ಲರೂ ಸಹ ಕಲ್ಲು ಸಕ್ಕರೆಯನ್ನು ಬಳಸೋದಕ್ಕೆ ಸ್ಟಾರ್ಟ್ ಮಾಡಿಕೊಳ್ಳಿ. ಯಾಕೆಂದರೆ ಬಿಳಿ ಸಕ್ಕರೆಯಲ್ಲಿ ಏನೂ ಇರೋದಿಲ್ಲ. ಕಲ್ಲು ಸಕ್ಕರೆಯನ್ನು ಬಳಸ್ತಾ ಬಂದರೆ ಎಷ್ಟೊಂದು ನಿಮಗೆ ಆರೋಗ್ಯದ ಒಂದು ಬೆನಿಫಿಟ್ ಸಿಗುತ್ತೆ ಅಲ್ವಾ. ಸೊ ತಡ ಮಾಡಬೇಡಿ, ಸಕ್ಕರೆಯ ಬದಲು ಆ ಕಾಫಿ ಟೀಗೂ ಸಹ ಕಲ್ಲು ಸಕ್ಕರೆಯನ್ನು ಹಾಕೋಬೋದು, ಜ್ಯೂಸ್ಗೂ ಸಹ ಸಕ್ಕರೆ ಬದಲು ಕಲ್ಲು ಸಕ್ಕರೆಯನ್ನು ಬಳಸೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. ಹೀಗೆ ನನ್ನ GRUHINIYA KALIKE ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.